ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ ಆಗಸ್ಟ್ ತಿಂಗಳ ಕುಂಭರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕುಂಭರಾಶಿಗೆ ಆಗಸ್ಟ್ ತಿಂಗಳು ವಿಶೇಷವಾದ ಶುಭ ಫಲವನ್ನು ಕೊಡುವಂಥ ಒಂದು ಸೂಚನೆಗಳಿರ್ತವೆ. ಅಲ್ಲಿ ಬುಧಾದಿತ್ಯ ಗುರು ಶುಕ್ರರಿಂದ ಆಶೀರ್ವಾದ ಅಂತ ಒಂದು ವಾಕ್ಯ ನಿಮಗೆ ಬಂದಿದೆ. ಅಂದರೆ ಅಲ್ಲಿ ಬುಧ ಅನುಗ್ರಹ, ಗುರುವಿನ ಬೆಂಬಲ ನಿಮಗೆ ಆಗಲೇ ಇರುತ್ತೆ, ಶುಕ್ರನು ಸಹ ಪೂರಕವಾಗಿರುತ್ತೆ. ಅಂದರೆ ಶುಭ ಗ್ರಹಗಳಲ್ಲಿ ಒಂದು ಜನಪ್ರಿಯವಾಗಿರುವಂಥದ್ದು ಗುರುವಿನ ಅನುಗ್ರಹ ನಿಮಗೆ ಇರುವಂಥದ್ದು, ಶುಕ್ರನು ಸಹ ನಿಮಗೆ ಪೂರಕವಾಗಿ ಇರುವಂಥದ್ದು. ಅದೇ ರೀತಿ ಬುಧ ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿ ಪ್ರಾಪ್ತವಾಗಲಿದೆ. ಅದೇ ರೀತಿ ಅಪರೂಪಕ್ಕೆ ಆಶೀರ್ವಾದ ಮಾಡುವಂಥ ಸೂರ್ಯ ಭಗವಂತರು ವರ್ಷದಲ್ಲಿ ಕೇವಲ 4 ಬಾರಿ ಒಂದು ರಾಶಿಗೆ ಅವರ ಒಂದು ಕೃಪೆ ಸಿಗುವಂಥದ್ದು. ಅದು ನಿಮಗೆ ಈ ತಿಂಗಳ 16ರವರೆಗೂ ಸೂರ್ಯ ಭಗವಂತನ ಆಶೀರ್ವಾದ ಸಹ ಇರುತ್ತೆ. ಹಾಗಾಗಿ ಬುಧಾದಿತ್ಯ ಗುರು ಶುಕ್ರರ ಒಂದು ಶುಭ ಆಶೀರ್ವಾದ ಪಡೆಯುವಂತಹ ರಾಶಿ ಕುಂಭರಾಶಿಯಾಗಿರುತ್ತೆ. ಸಾಡೆ ಸಾತಿಯ ಒಂದು ಪರಿಣಾಮ ಇದ್ದರೂ ಸಹಿತ ಅಲ್ಲಿ ನಿಮಗೆ ಈಗ ಶನಿ ಮಹಾರಾಜರಿಗೆ ವಕ್ರಗತಿ ಪ್ರಾಪ್ತವಾಗುವ ಕಾರಣ ಶನಿ ಪ್ರಭಾವ ಸ್ವಲ್ಪ ಈಗ ಕಡಿಮೆ ಇರುತ್ತೆ. ಅಂದರೆ ಪೂರ್ತಿ 100ಕ್ಕೆ 100 ಅಲ್ಲದಿದ್ದರೂ 100ಕ್ಕೆ ಸುಮಾರು ಒಂದು 50-60 ಭಾಗದಷ್ಟು ಶನಿ ಪ್ರಭಾವದ ಒಂದು ಕುಂಠಿತ, ಅಂದರೆ ಅವರು ಹಿಮ್ಮುಖವಾಗಿ ಬರ್ತಾ ಇದ್ದಾರೆ. ಆ ಒಂದು ಹಿಮ್ಮುಖವಾಗಿ ಬರುವಂಥ ಒಂದು ಚಲನೆಯ ಕಾರಣ ಆ ಶನಿ ಪ್ರಭಾವ ನಿಮಗೆ ಅಷ್ಟೇನೂ ಈಗ ಇರೋದಿಲ್ಲ. ಹಾಗಾಗಿ ಈ ತಿಂಗಳಲ್ಲಿ ಆಗಸ್ಟಲ್ಲಿ ಕುಂಭರಾಶಿಯವರ ಹಲವಾರು ಇಷ್ಟಾರ್ಥಗಳು ಸಿದ್ಧಿಯಾಗ್ಬೋದು. ಅನಿರೀಕ್ಷಿತವಾದ ಬದಲಾವಣೆಗಳು ನಿಮಗೆ ಉತ್ತಮವಾದ ಫಲೋಚನೆ ಕೊಡ್ಬೋದು. ಆರ್ಥಿಕವಾಗಿ ನಿಮಗೆ ಸಫಲತೆ ಬರುವಂಥದ್ದು. ದೀರ್ಘಕಾಲದಿಂದ ಕಾಯ್ತಾ ಇದ್ದ ಕೆಲವು ಕೆಲಸ ಕಾರ್ಯಗಳು ಈಗ ಕಂಪ್ಲೀಟ್ ಆಗುವಂಥದ್ದು. ವಿಶೇಷವಾಗಿ ರವಿಯ ಅನುಗ್ರಹ ನಿಮಗೆ 16ರವರೆಗೆ ಇರುವ ಕಾರಣ ಪ್ರಮುಖವಾದ ಕೆಲಸ ಕಾರ್ಯಗಳು, ಸರ್ಕಾರಿ ಸಂಬಂಧಿತ ಕೆಲಸ, ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಅಥವಾ ಇತರ ಯಾವುದೇ ರೀತಿಯ ಸಾರ್ವಜನಿಕ ಮೂಲದ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗ್ತವೆ. ಉದ್ಯೋಗಕ್ಕೆ ಪ್ರಯತ್ನ ಪಡೋರಿಗೆ ಉದ್ಯೋಗ ಸಿಗುವಂಥದ್ದು, ಇನ್ಯಾರಾದರೂ ಉದ್ಯಮ ವ್ಯಾಪಾರ ಆರಂಭ ಮಾಡಬೇಕು ಅಂಥ ಒಂದು ಅವಕಾಶಗಳು ಸಿಗುವಂಥದ್ದು, ದೂರ ಪ್ರಯಾಣ ಅಥವಾ ಯಾತ್ರೆ ಮಾಡುವಂಥ ಅವಕಾಶಗಳು ಕೆಲವರಿಗೆ ಸಿಗುವಂಥದ್ದು. ಅದೇ ರೀತಿ ಕೌಟುಂಬಿಕವಾದ ಯಾವುದೇ ರೀತಿಯ ವಿವಾದಗಳು ಅಥವಾ ಕಲಹಗಳಿದ್ದರೆ ಅವೆಲ್ಲವೂ ಈಗ ಒಂದು ರಾಜಿಯ ಮೂಲಕ ಇತ್ಯರ್ಥಗಳಾಗುವಂಥದ್ದು. ಪಿತ್ರಾರ್ಜಿತವಾಗಿ ಅಥವಾ ಕೌಟುಂಬಿಕವಾಗಿ ಸಿಗಬೇಕಾದ ಆಸ್ತಿ ಭೂಮಿ ಎಲ್ಲ ಸಿಗುವಂಥ ಅವಕಾಶ. ಈ ರೀತಿ ಅನೇಕ ನಿಮಗೆ ಉತ್ತಮ ಫಲಗಳು ಈ ಸಾಡೆ ಸಾತಿಯ ಮಧ್ಯದಲ್ಲಿ ಸಹ ರವಿಯ ಅನುಗ್ರಹದಿಂದ ಈ ತಿಂಗಳ 16ರವರೆಗೂ, ಆಗಸ್ಟ್ 16ರವರೆಗೂ ಇರುವ ಕಾರಣ ಅನೇಕ ರೀತಿಯ ಒಂದು ಉತ್ತಮ ಫಲಿತಾಂಶಗಳನ್ನು ನಿರೀಕ್ಷೆ ಮಾಡ್ಬೋದು ಸೂರ್ಯ ಭಗವಂತನಿಂದ. ಇನ್ನು ಮಂಗಳನು ನಿಮಗೆ ಪೂರಕವಾಗಿರುವುದಿಲ್ಲ. ಮಂಗಳನ ಕೆಲವು ವೈರುಧ್ಯಗಳು ನೀವು ಎದುರಿಸಬೇಕಾಗತ್ತೆ. ಮಂಗಳನ ವೈರುಧ್ಯದಿಂದ ಆರೋಗ್ಯದ ಬಗ್ಗೆ ಕಾಳಜಿ ಬೇಕೇ ಬೇಕಾಗುತ್ತೆ. ಯಾಕಂದರೆ ಅಷ್ಟಮದಲ್ಲಿನ ಮಂಗಳನು ನಿಮಗೆ ಆರೋಗ್ಯದಲ್ಲಿ ಕೆಲವೊಮ್ಮೆ ಬಾಡಿಯಲ್ಲಿ ಹೀಟ್ ಆ್ಯಂಡ್ ಕೋಲ್ಡ್ ಅಂದರೆ ಉಷ್ಣ ಮತ್ತು ಶೀತದ ಏರಿಳಿತಗಳಿಂದ ತೊಂದರೆಗಳು ಮಾಡ್ಬೋದು. ಹೊಟ್ಟೆ ನೋವು, ಅಜೀರ್ಣ, ಅಸಿಡಿಟಿ ಮುಂತಾದ ಸಮಸ್ಯೆಗಳು ಕೆಲವರಿಗೆ ತಲೆದೋರ್ಬೋದು. ಅಥವಾ ಯಾವುದೇ ರೀತಿಯ ನೀವು ಶಸ್ತ್ರಕ್ರಿಯೆ ಅಥವಾ ಆಪರೇಷನ್ ಅಂತ ಅರ್ಜೆನ್ಸಿಗಳು ಕೆಲವರಿಗೆ ಬರ್ಬೋದು. ಅದೇ ರೀತಿ ಯಂತ್ರ ವಾಹನ ಚಲಾವಣೆಯಲ್ಲಿ ಮಂಗಳನ ವೈರುಧ್ಯದ ಕಾರಣ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕು.
ಅಲ್ಲೂ ಮಂಗಳನ ವೈರುಧ್ಯ ಇರುತ್ತೆ. ಇನ್ನು ಬುಧನ ವಿಚಾರ ಆಗಲೇ ಹೇಳಿದಂತೆ ಬುಧನ ನಿಮಗೆ ಪೂರಕವಾಗಿರ್ತಾನೆ. ನಿಮ್ಮ ರಾಶಿಯಿಂದ ಆತನಿಗೆ ಅನೇಕ ರೀತಿಯ ಉತ್ತಮ ಫಲಗಳು ನಿಮಗೆ ಸಿಗುವಂಥದ್ದಿರುತ್ತೆ. ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟು ಅನೇಕ ರೀತಿಯ ಬುಧನಿಂದ ಅನುಕೂಲತೆಗಳಿರ್ತವೆ. ಆರಂಭದಲ್ಲಿ ಆತನಿಗೆ 9, 10ನೇ ತಾರೀಕುವರೆಗೂ ವಕ್ರಗಿರುತ್ತೆ. 10ರ ಬಳಿಕ ನಿಮಗೆ ಬುಧನಿಂದ ಅನೇಕ ರೀತಿಯ ಶುಭ ಫಲಗಳು ಇನ್ನಷ್ಟು ಹೆಚ್ಚಳ ಆಗುತ್ತೆ. ವ್ಯಾಪಾರ, ಉದ್ಯಮ ಅದರಲ್ಲಿ ಪ್ರಗತಿ ಆಗುವಂಥದ್ದು, ಹಣಕಾಸಿನ ಅರಿವು ಚೆನ್ನಾಗಾಗುವಂಥದ್ದು, ಅನೇಕ ರೀತಿಯ ಹೊಸದರ ಆರಂಭಕ್ಕೆ ನಿಮಗೆ ಸಹಾಯಗಳಾಗುವಂಥದ್ದು, ಉದ್ಯೋಗ ಹುಡುಕೋರಿಗೆ ಉದ್ಯೋಗ ಸಿಗಲಿಕ್ಕೆ ಸಹಾಯ. ವಿಶೇಷವಾಗಿ ಯುವ ಜನಾಂಗದವರು ಅಥವಾ ವಿದ್ಯಾರ್ಥಿಗಳಿದ್ರೆ ಅವರ ಒಂದು ಏನಾದರೂ ಕೋರಿಕೆಗಳು, ಬೇಡಿಕೆಗಳು ಬೇಗನೆ ಕ್ಷಿಪ್ರವಾಗಿ ಈಡೇರ್ತವೆ. ಬಂಧು ಮಿತ್ರರ ಸಹಾಯ ಈಗ ನಿಮಗೆ ಸಿಗುತ್ತೆ. ಹಾಗಾಗಿ ಬುಧನು ನಿಮಗೆ ಪೂರಕವಾಗಿರ್ತಾನೆ. ಆಗಲೇ ಗೊತ್ತಿರುವಂತೆ ಗುರು ಅನುಗ್ರಹ ನಿಮಗೆ ಪಂಚಮದಲ್ಲಿರುವಂಥ ಗುರುವಿನ ಬೆಂಬಲ ಸಹ ನಿಮಗೆ ಈ ತಿಂಗಳು ಪೂರ್ತಿ ಕಾಪಾಡಲಿದೆ. ಅನೇಕ ರೀತಿಯ ಇಷ್ಟಾರ್ಥಗಳು ಸಿದ್ಧಿಯಾಗಲಿಕ್ಕೆ, ಅನೇಕ ಶುಭ ಕಾರ್ಯಗಳು ಸಿದ್ಧಿಯಾಗಲಿಕ್ಕೆ, ಮದುವೆ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗುವಂಥದ್ದು, ಉದ್ಯೋಗವನ್ನು ಹುಡುಕುವಂಥವರಿಗೆ ಉದ್ಯೋಗದ ಅವಕಾಶಗಳು ಸಿಗುವಂಥದ್ದು, ಸಾರ್ವಜನಿಕ ಮೂಲ, ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳು, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ನಿಮ್ಮ ಪರವಾಗಿ ಆಗುವಂಥದ್ದು, ಹಾಗೆ ದಾಖಲೆ ಪತ್ರಗಳ ಸಂಗ್ರಹದಲ್ಲಿ ದಾಖಲೆ ಪತ್ರಗಳು ಕ್ಷಿಪ್ರವಾಗಿ ಸೇರುವಂಥದ್ದು. ಜೊತೆಗೆ ಕೆಲವರಿಗೆ ಭೂಮಿ, ಮನೆ, ಯಂತ್ರ, ವಾಹನ ಕೊಳ್ಳುವಂಥ ಅವಕಾಶಗಳು ಒದಗಿ ಬರಲಿವೆ. ದಾಂಪತ್ಯ ಜೀವನದಲ್ಲಿ ಸಹ ಪತಿಪತ್ನಿಯರ ಬಾಂಧವ್ಯ ಚೆನ್ನಾಗಿರುತ್ತೆ. ಅದಲ್ಲದೆ ಮನೆಯಲ್ಲಿ ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುವಂಥದ್ದು. ಈ ರೀತಿ ಅನೇಕ ಉತ್ತಮ ಪ್ರಯೋಜನಗಳು ಈ ಗುರುವಿನ ಅನುಗ್ರಹದಿಂದ ನಿಮಗೆ ತಿಂಗಳು ಪೂರ್ತಿ ಆಶೀರ್ವಾದ ರೂಪವಾಗಿ ಸಿಗಲಿದೆ. ಶುಕ್ರನ ವಿಚಾರ ಗಮನಿಸಿದಾಗ ನಿಮಗೆ ಆಗಸ್ಟ್ 20ರವರೆಗೂ ಶುಕ್ರನ ವಿಶೇಷವಾದ ಶುಭವನ್ನು, ಲಾಭವನ್ನು, ಜಯವನ್ನು ಕೊಡಲಿದೆ. ನಿಮ್ಮ ರಾಶಿಯಿಂದ ಪಂಚಮದಲ್ಲಿರುವಂತಹ ಶುಕ್ರನು ಅನೇಕ ರೀತಿಯ ಹಣಕಾಸಿನ ಹರಿವಿಗೆ ಸಹಾಯ ಆಗ್ತಾನೆ. ಸಾಲಗಳನ್ನು ತೀರಿಸಲಿಕ್ಕೆ ಸಹಾಯ ಬರ್ಬೋದು, ಅದು ಅನಿರೀಕ್ಷಿತವಾಗಿ ಧನಗಳು ಬರುವಂಥದ್ದು. ನಿಮ್ಮ ಎಲ್ಲ ಕೃಷಿ ಚಟುವಟಿಕೆ ಅಥವಾ ಇನ್ನಿತರ ಯಾವುದೇ ಉದ್ಯಮ, ವ್ಯಾಪಾರ ಇವುಗಳಲ್ಲಿ ಅನೇಕ ರೀತಿಯ ಲಾಭಗಳು ಬರುವಂಥದ್ದು, ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದು. ಈ ರೀತಿ ವಿವಿಧ ಮೂಲಗಳಿಂದ ನಿಮಗೆ ಹಣ ಬರುವಂಥ ಒಂದು ಸಾಧ್ಯತೆ ಶುಕ್ರನ ಅನುಗ್ರಹದಿಂದ 20ನೇ ತಾರೀಕುವರೆಗೂ ಇರುತ್ತೆ. ಅದೇ ರೀತಿ ಶನಿ ಮಹಾರಾಜರಿಗೆ ಆಗಲೇ ನಿಮ್ಮ ಒಂದು ಅವರಿಗೆ ಧನಸ್ಥಾನದಲ್ಲಿ ಸಾಡೆ ಸಾತಿ ರೂಪದಲ್ಲಿದ್ದಾರೆ. ಆದರೆ ಸದ್ಯದ ಸ್ಥಿತಿಯಲ್ಲಿ ಅವರಿಗೆ ವಕ್ರಗತಿ ಬಂದಿರೋ ಕಾರಣ ಅವರಿಂದ ನಿಮಗೆ ಹೆಚ್ಚೇನೂ ಅಡೆತಡೆಗಳು, ತೊಂದರೆಗಳು, ಬಾಧೆಗಳು ಈಗ ಈ ತಿಂಗಳಲ್ಲಿ ಬರೋದಿಲ್ಲ. ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ಕೇತುಗಳು ನಿಮಗೆ ವಿರುದ್ಧವಾಗಿ ನಿಲ್ತಾರೆ. ಅಲ್ಲಿ ನಿಮ್ಮ ರಾಶಿಯಿಂದ ಧನದಲ್ಲಿ ಅಂದರೆ ಎರಡನೇ ಮನೆಯಲ್ಲಿ ಇದ್ದಂಥ ರಾಹು ನಿಮಗೆ ಈಗ ನಿಮ್ಮ ರಾಶಿಯಲ್ಲಿ ಸ್ವರಾಶಿಯಲ್ಲಿ ಇದ್ದಾನೆ. ಈಗ ಕುಂಭದಲ್ಲಿ ಇರುವಂಥ ರಾಹು, ಈ ಹಿಂದೆ ಧನದಲ್ಲಿದ್ದಂಥ ರಾಹು ನಿಮಗೆ ಕಳೆದ 3 ತಿಂಗಳಿಂದ ಮೇ ತಿಂಗಳಿಂದ ಆಮರಿಸಿ ನಿಮಗೆ ಅಲ್ಲಿ ನಿಮ್ಮ ರಾಶಿಗೆ ಬಂದಂಥ ರಾಹುವಿನಿಂದ ನಿಮಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಬರ್ಬೋದು. ಆಗಲೇ ಮಂಗಳರು ನಿಮಗೆ ಆರೋಗ್ಯಕ್ಕೆ ತೊಂದರೆ ಬರ್ಬೋದು ಅಂತ ಹೇಳಿದ್ದೇನೆ. ಇಲ್ಲಿ ರಾಹು ಸಹ ನಿಮಗೆ ಹಾಗೆ ಆರೋಗ್ಯದ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬರುವಂಥದ್ದು, ವೈಯಕ್ತಿಕ ಜೀವನದ ಮೇಲೆ ಅಡ್ಡ ಪರಿಣಾಮ ಬರುವಂಥದ್ದು, ಅವಮಾನಕರ ಘಟನೆ ಆಗುವಂಥದ್ದು, ಯಾವುದೇ ರೀತಿಯ ಕೆಲಸ ಕಾರ್ಯಗಳು ನಿಮಗೆ ಅಡೆತಡೆಗಳು ಉಂಟು ಮಾಡ್ಬೋದಾಗಿದೆ. ಹಾಗಾಗಿ ರಾಹುವಿನ ವೈರುಧ್ಯದ ಬಗ್ಗೆ ಗಮನ, ಎಚ್ಚರಿಕೆ ಬೇಕಾಗುತ್ತೆ. ಅದೇ ರೀತಿ ಕೇತು ಸಹ ನಿಮಗೆ ಸಪ್ತಮದಲ್ಲಿ ಇರುವಂಥ ಕಾರಣ ಕೇತುವಿನಿಂದ ನಿಮಗೆ ಕೌಟುಂಬಿಕ ವಿವಾದ, ದಾಂಪತ್ಯ ಕಲಹ, ಪತಿ ಪತ್ನಿಯರಲ್ಲಿ ವಿವಾದ ಇವೆಲ್ಲ ಬರುವಂಥ ಸಾಧ್ಯತೆ ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ರಾಹು ಕೇತುಗಳ ವೈರುಧ್ಯದ ಬಗ್ಗೆ ಸಹ ನೀವು ಗಮನವನ್ನು ಗಮನಿಸಬೇಕು.
ಒಟ್ಟಿನಲ್ಲಿ ನಿಮಗೆ ಈ ತಿಂಗಳಲ್ಲಿ ಇಲ್ಲಿ ಶುಭ ಗ್ರಹಗಳ ಒಂದು ವಿಶೇಷವಾದ ಅನುಕೂಲತೆ ಇರುತ್ತೆ. ಇಲ್ಲಿ ಬುಧ, ಗುರು ಮತ್ತು ಶುಕ್ರರು ನಿಮಗೆ ತಿಂಗಳ ವಿಶೇಷವಾದ ಉತ್ತಮ ಫಲ ಕೊಡ್ತಾರೆ. ಅದರಲ್ಲೂ ತಿಂಗಳ ಆದಿಭಾಗ ಸುಮಾರು 16ರವರೆಗೂ ರವಿ ಅನುಗ್ರಹ, 20ರವರೆಗೂ ಅಲ್ಲಿ ಬುಧನ ಅನುಗ್ರಹ, ಶುಕ್ರನ ಅನುಗ್ರಹ ಎಲ್ಲರೂ ಅಂತಂದರೆ ನಿಮಗೆ ಬಹಳ ಒಂದು ಉತ್ತಮವಾದ ಆಯ್ಕೆ ಆಗಿರುತ್ತೆ. ಹಾಗಾಗಿ ನಿಮ್ಮ ಈ ವಿಶೇಷವಾದ ಕೆಲಸ ಕಾರ್ಯಗಳನ್ನು ಆರಂಭದ 2 ಅಥವಾ 3ನೇ ವಾರದೊಳಗೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಹಾಗೂ ವಿಶೇಷವಾದ ಗ್ರಹ ಬೆಂಬಲ ಬಹಳ ಚೆನ್ನಾಗಿರುತ್ತೆ. ಜೊತೆಗೆ ದೀರ್ಘಕಾಲದಿಂದ ಯಾವುದೇ ರೀತಿಯ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು ಅಥವಾ ಇನ್ನಿತರ ಯಾವುದೇ ನ್ಯಾಯಾಲಯ ಮೂಲದ ಕೆಲಸ ಕಾರ್ಯಗಳಿದ್ರೆ ಈ ತಿಂಗಳಲ್ಲಿ ಓಡಾಡಿದರೆ ಅದು ಕ್ಷಿಪ್ರವಾಗಿ ಬೇಗುತ್ತೆ. ಅದರಲ್ಲೂ 16ರವರೆಗೆ ನೀವು ಕೋರ್ಟ್ ಕಚೇರಿ ಅಥವಾ ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳಿಗೆ ರವಿ ಅನುಗ್ರಹ ಬಹಳ ಅತ್ಯುತ್ತಮವಾಗಿರುತ್ತೆ. ಅದನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಹಾಗಾಗಿ ಇಲ್ಲಿ ಈ ಹೇಳಿದಂಥ 8 ಗ್ರಹಗಳಲ್ಲಿ ನಿಮಗೆ 4 ಗ್ರಹಗಳ ಆಶೀರ್ವಾದ ಈ ತಿಂಗಳಲ್ಲಿ ಸಿಗುವಂಥ ಒಂದು ಉತ್ತಮ ಅವಕಾಶ ಇರುತ್ತೆ. ಕೆಲವೊಂದು ರಾಶಿಗಳಿಗೆ ಗಮನಿಸಿದರೆ 2 ಗ್ರಹಗಳು ಅಥವಾ ಕೆಲವೊಂದು ರಾಶಿಗಳಿಗೆ ಒಂದೇ ಗ್ರಹಗಳು ಮುಂತಾದ ಒಂದು ಅವಕಾಶ ಇರುತ್ತೆ. ಆದರೆ ನಿಮಗೆ ಅಲ್ಲಿ 4 ಗ್ರಹಗಳ ಬಲ ಇರೋ ಕಾರಣ ಅನೇಕ ರೀತಿಯ ಶುಭ ಲಾಭವನ್ನು ನೀವು ಆಗಸ್ಟಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಆಗುವಂಥ ಚಂದ್ರನ ಬೆಂಬಲ ನಿಮಗೆ ಯಾವ ದಿನಗಳಲ್ಲಿದೆ, ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಕೊರತೆ ಇದೆ, ಎಚ್ಚರಿಕೆ ಬೇಕು ಅನ್ನೋದು ಗಮನಿಸೋಣ. ಆರಂಭದ 1, 2ರಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರೋದಿಲ್ಲ. ಅಲ್ಲಿ ನಿಮಗೆ ಖರ್ಚು ವೆಚ್ಚಗಳು ಜಾಸ್ತಿ ಬರುವಂಥದ್ದು, ಹಣಕಾಸಿನ ಎಚ್ಚರಿಕೆ ಬೇಕಾಗುತ್ತೆ. ಯಾವುದೇ ರೀತಿಯ ದುಂದು ವೆಚ್ಚ ದುರುಪಯೋಗ ಮಾಡದಂತೆ 1, 2ರಲ್ಲಿ ಎಚ್ಚರಿಕೆ. 3, 4ರಲ್ಲಿ ನಿಮಗೆ ಚಂದ್ರನ ಬೆಂಬಲ ಇದೆ. ಚಂದ್ರನ ನಿಮಗೆ ಅಲ್ಲಿ ಕರ್ಮಸ್ಥಾನದಲ್ಲಿ ಬರ್ತಿರೋ ಕಾರಣ ಅಲ್ಲಿ ನಿಮಗೆ ವಿಶೇಷವಾದ ಲಾಭಗಳು ಆಗುವಂಥದ್ದು, ಉದ್ಯಮ ವ್ಯಾಪಾರದಲ್ಲಿ ಪ್ರಗತಿ ಆಗುವಂಥ, ಹಣಕಾಸಿನ ಅರಿವು ಚೆನ್ನಾಗಾಗುತ್ತೆ. ಆ ಬಳಿಕ 5, 6, 7 ನಿಮಗೆ ಲಾಭಸ್ಥಾನದಲ್ಲಿ ಚಂದ್ರನ ಬರಲಿದ್ದಾನೆ. ಹಾಗಾಗಿ ಆಗಸ್ಟ್ 5, 6, 7ರಲ್ಲಿ ಸಹ ನಿಮಗೆ ಉತ್ತಮ ಫಲ ಚಂದ್ರನಿಂದ ನಿರೀಕ್ಷೆ ಮಾಡ್ಬೋದು. ಅನಿರೀಕ್ಷಿತ ಧನ ಆಗಮ ಅಥವಾ ಸಾಲಗಳನ್ನು ತೀರಿಸುವಂಥ ಅವಕಾಶ, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಆಗುವಂಥದ್ದು, ಹಣಕಾಸಿನ ಅರಿವು ಸ್ವಲ್ಪ ವೇಗವಾಗಿ ಆಗುವಂಥದ್ದು, ಹಿಂದೆ ನಿಮಗೆ ಯಾವುದಾದ್ರೂ ಬಾಕಿ ಇದ್ದ ದೊಡ್ಡ ಮೊತ್ತದ ಅಮೌಂಟ್ ಎಲ್ಲ ಬಂದು ಕೈ ಸೇರುವಂಥದ್ದು. ಹಾಗಾಗಿ ಕ್ಷಿಪ್ರವಾಗಿ ನಿಮಗೆ ಆರ್ಥಿಕವಾದ ಮುನ್ನಡೆ, ಜೊತೆಗೆ ಹಣಕಾಸಿನ ಹರಿವಿನ ಬಗ್ಗೆ ಯಾವುದೇ ರೀತಿಯ ಹಳೆ ಆತಂಕಗಳು ಎಲ್ಲ ಇರೋದಿಲ್ಲ. ಹಾಗಾಗಿ 5, 6, 7 ಅನೇಕ ಉತ್ತಮ ಪ್ರಯೋಜನ ನಿರೀಕ್ಷೆ ಮಾಡ್ಬೋದು. ಬಳಿಕ 8, 9 ನಿಮಗೆ ವಿರುದ್ಧವಾದ ಪರಿಣಾಮಗಳು ಚಂದ್ರನಿಂದ ಆಗ್ಬೋದು. 8, 9ರಲ್ಲಿ ಅನೇಕ ರೀತಿಯ ಶತ್ರು ಪೀಡೆ, ನಾನಾ ರೀತಿಯ ಆರ್ಥಿಕವಾದ ತೊಂದರೆಗಳು, ಹಣಕಾಸಿನ ಮುಗ್ಗಟ್ಟು ಎದುರಾಗುವಂಥದ್ದು, ಆರ್ಥಿಕ ನಷ್ಟಗಳು ಆಗುವಂಥ ಸಾಧ್ಯತೆ 8, 9ರಲ್ಲಿ ಬರ್ಬೋದು. 10, 11 ನಿಮ್ಮ ಪಾಲಿಗೆ ಉತ್ತಮ ದಿನ. ಮತ್ತೊಮ್ಮೆ ಇಲ್ಲಿ ಜನ್ಮಸ್ಥಾನದಲ್ಲಿ ಚಂದ್ರನ ಬರಲಿದ್ದಾನೆ. ಹಾಗಾಗಿ ಆಗಸ್ಟ್ 10, 11ರಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಹಲವಾರು ನಿಮಗೆ ಆರ್ಥಿಕ ಪ್ರಯೋಜನಗಳು ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ವಿವಿಧ ರೀತಿಯ ಯಂತ್ರ ಉಪಕರಣ ವಸ್ತು ಕೊಳ್ಳುವಂಥ ಅವಕಾಶಗಳು, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಕ್ಷಿಪ್ರವಾಗಿ ಆಗುತ್ತೆ 10, 11ರಲ್ಲಿ. 12, 13 ನಿಮ್ಮ ಪಾಲಿಗೆ ವಿರುದ್ಧವಾದ ಪರಿಣಾಮ ಬರುತ್ತೆ. ಆರ್ಥಿಕವಾದ ನಷ್ಟ ಆಗ್ಬೋದು, ಆರೋಗ್ಯದಲ್ಲಿ ಏರ್ಪೇರು ಬರ್ಬೋದು, ಮನಸ್ಸಿಗೆ ಅಸಮಾಧಾನ ಆಗುವಂಥ ಘಟನೆಗಳು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಜರುಗಬಹುದು 12, 13ರಲ್ಲಿ. 14, 15 ಮತ್ತೊಮ್ಮೆ ನಿಮಗೆ ಚಂದ್ರನ ಅನುಗ್ರಹ ಬರ್ತಾಯಿದೆ. ತೃತೀಯ ಸ್ಥಾನದ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಮಾಡುವ ಪ್ರಯತ್ನದಲ್ಲಿ ಸಫಲತೆ ಇದೆ. ವಿರುದ್ಧ ಲಿಂಗದವರಿಂದ ಅಂದರೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಪರಸ್ಪರ ಲಾಭ ಆದಾಯಗಳಾಗುವಂಥದ್ದು. ಯಾವುದೇ ರೀತಿಯ ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಯಶಸ್ಸಾಗುತ್ತೆ.
ಆ ಬಳಿಕ 16, 17, 18 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಲಾಭಗಳು ವೃದ್ಧಿಯಾಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ ಎಲ್ಲ 16, 17ರಲ್ಲಿ ಬರಲಿದೆ. ಆ ಬಳಿಕ 19, 20 ನಿಮ್ಮ ಪಾಲಿಗೆ ಸ್ವಲ್ಪ ವಿರುದ್ಧವಾದ ಪರಿಣಾಮಗಳು ಆಗ್ಬೋದು. 19, 20ರಲ್ಲಿ ಸ್ವಲ್ಪ ಅನೇಕ ರೀತಿಯ ಅಡ್ಡ ಪರಿಣಾಮಗಳು ಬರುವಂಥದ್ದು, ಅನೇಕ ರೀತಿಯ ನಿಮಗೆ ವಿರುದ್ಧಗಳು ಬರುವಂಥದ್ದು, ಕಿರಿಯರ ಜೊತೆ ಕಲಹ, ಹಿರಿಯರ ಜೊತೆ ಕಲಹ, ವಾಗ್ವಾದ, ಅಪವಾದಗಳು ಬರ್ಬೋದಾಗಿದೆ. 21, 22 ಮತ್ತೊಮ್ಮೆ ನಿಮಗೆ ಚಂದ್ರನ ಬೆಂಬಲ ಬರಲಿದೆ. ಷಷ್ಠದಲ್ಲಿ ಅಂದರೆ ನಿಮ್ಮ ರಾಶಿಯಿಂದ 6ನೇ ಮನೆಯಲ್ಲಿರುವಂಥ ಚಂದ್ರನು ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಹಿಂದೆ ನಿಮಗೆ ಶತ್ರುಗಳಾಗಿದ್ದರೆ ಮಿತ್ರರಾಗ್ಬೋದು, ಅಥವಾ ಹಿಂದೆ ನಿಮ್ಮಿಂದ ಅಂತರ ಕಾಯ್ಕೊಂಡ್ರೆ ಈಗ ನಿಮ್ಮ ಜೊತೆಗೆ ಸ್ನೇಹವನ್ನು ಸಂಪಾದಿಸಿ ನಿಮಗೆ ಸಹಾಯ ಮಾಡುವಂಥದ್ದೆಲ್ಲ ಬರ್ಬೋದು. ಹಾಗೆ ಅನೇಕ ರೀತಿಯ ಅನಿರೀಕ್ಷಿತ ಬೆಳವಣಿಗೆಗಳು 21, 22ರಲ್ಲಿ ಆಗುತ್ತೆ. 23, 24 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿದೆ, ವ್ಯಾಪಾರ ಉದ್ಯಮದಲ್ಲಿ ಸಹ ಮುನ್ನಡೆಯಿದೆ, ಅಂದುಕೊಂಡ ಕೆಲಸ ಕಾರ್ಯ ಕ್ಷಿಪ್ರವಾಗಿ ಆಗಲಿದೆ. 23, 24 ಸದುಪಯೋಗಪಡಿಸಿಕೊಳ್ಳಿ. 25, 26, 27 3 ದಿನ ಸಹ ನಿಮಗೆ ವಿರುದ್ಧವಾದ ಪರಿಣಾಮ ಚಂದ್ರನಿಂದ ಆಗ್ಬೋದು. 25, 26, 27ರಲ್ಲಿ ಆರ್ಥಿಕ ನಷ್ಟ, ಕಲಹಗಳು ಆಗುವಂಥದ್ದು, ವಿರುದ್ಧವಾದ ಫಲಗಳು ಬರುವಂಥದ್ದು, ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು, ಹೊಟ್ಟೆ ನೋವು, ತಲೆನೋವು ಮುಂತಾದ ನೋವುಗಳೆಲ್ಲ ಕಾಣಿಸ್ಕೋಬೋದಾಗಿದೆ. ಹಾಗಾಗಿ ತನುಮನ ಧನದ ಸಂಯಮವನ್ನು ಈ 3 ದಿನ ಅಂದರೆ 25, 26, 27ರಲ್ಲಿ ಕಾಯ್ದುಕೊಳ್ಬೇಕು. 28, 29 ಹಾಗೆ ನಿಮಗೆ ಏರುಪೇರು ಬಹಳ ಘಟನೆಗಳಾಗುವಂಥದ್ದು, ಆರ್ಥಿಕವಾಗಿ ನಷ್ಟ, ಖರ್ಚು ವೆಚ್ಚ ಹೆಚ್ಚಳ, ಅನಿರೀಕ್ಷಿತ ಖರ್ಚುಗಳು, ದುಂದು ವೆಚ್ಚದ ಖರ್ಚುಗಳೆಲ್ಲ ಹೆಚ್ಚಳ ಆಗ್ಬೋದು. ಖರ್ಚಿಗೆ ಹಣ ಸಾಲದೆ ಸಾಲ ಮಾಡುವಂಥ ಪ್ರಮೇಯಗಳು ಬರ್ಬೋದು. ಹಾಗಾಗಿ 28, 22 ಆರ್ಥಿಕವಾದ ಎಚ್ಚರಿಕೆ ಬೇಕು. ಇನ್ನು 30, 31 ಕೊನೆಯ 2 ದಿನಗಳು ನಿಮ್ಮ ಪಾಲಿಗೆ ಉತ್ತಮ ದಿನ. ಮತ್ತೊಮ್ಮೆ ಅಲ್ಲಿ ನಿಮಗೆ ಅಲ್ಲಿ ಕರ್ಮಸ್ಥಾನದಲ್ಲಿ ಬಂದಂತಹ ಚಂದ್ರನು 30, 31ರಲ್ಲಿ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಹೊಸದರ ಆರಂಭಕ್ಕೆ ಚಾಲನೆ. ಹಿಂದೆ ನೀವು ಪ್ರಯತ್ನ ಮಾಡಿ ವಿಫಲ ಆದಂಥ ಕೆಲವು ವಿಚಾರಗಳು ಈಗ ಮತ್ತೊಮ್ಮೆ ಪ್ರಯತ್ನಿಸಿದಾಗ ಸಫಲತೆ ಬರುವಂಥದ್ದು, ಅಥವಾ ಹಿಂದೆ ಕೈ ಬಿಟ್ಟಂಥ ಕೆಲವು ನಿಮಗೆ ಉತ್ತಮ ಫಲಗಳು ಈಗ ಮತ್ತೆ ನಿಮ್ಮ ಕೈ ಹಿಡಿಯುವಂಥದ್ದು. ಈ ರೀತಿ ಅನೇಕ ರೀತಿಯ ಪವಾಡ ಸದೃಶವಾದ ಬದಲಾವಣೆಗಳು 30, 31ರಲ್ಲಿ ಆಗಲಿವೆ ಚಂದ್ರನ ಅನುಗ್ರಹದಿಂದ. ಹಾಗಾಗಿ ಚಂದ್ರನ ಬೆಂಬಲ ಇರುವಂಥ ದಿನಾಂಕಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಸುಮಾರು ಈ ಆಗಸ್ಟ್ನಲ್ಲಿ 15 ದಿನಾಂಕಗಳು, 15 ಡೇಟ್ಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಬಂದಿದೆ. ಈ 15 ದಿನಾಂಕಗಳನ್ನು ಗಮನಿಸಿ ಅವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಪ್ರಮುಖವಾದ ಕೆಲಸ ಕಾರ್ಯ, ಭೇಟಿ, ಒಪ್ಪಂದ ಇದ್ದರೆ ಚಂದ್ರನ ಬೆಂಬಲ ಇರುವಂಥ ದಿನಗಳು ಮಾಡಿದರೆ ಒಳ್ಳೆಯದಾಗುತ್ತೆ. ಇಲ್ಲಿ ಎಲ್ಲ ಗಮನಿಸಿದಾಗ ನೀವು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದಾಗ ಅಲ್ಲಿ ತಿಂಗಳ ಪೂರ್ತಿ ನೀವು ಎಲ್ಲೋ ಅಥವಾ ಹಳದಿ ಬಣ್ಣ ಗುರುವಿನ ಸಂಕೇತವಾಗಿರ್ತದೆ. ಹಾಗೆ ಎಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ 3 ನಂಬರ್ 3ನ ಮಾಸ ಪೂರ್ತಿ ಬಳಸ್ಬೋದಂಥದ್ದು. ಇನ್ನು ನಿಮಗೆ ರವಿ ಅಥವಾ ಸೂರ್ಯ ದೇವರ ಅನುಗ್ರಹ ಅಲ್ಲಿ ಇರುವಂಥದ್ದು 16ರವರೆಗೆ. ಹಾಗಾಗಿ ಆಗಸ್ಟ್ 16ರವರೆಗೆ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ನಂಬರ್ 1ನ್ನು ಆಗಸ್ಟ್ 16ರವರೆಗೆ ಬಳಸ್ಕೊಳ್ಳುವಂಥದ್ದು. ಇನ್ನು ಬುಧನ ಅನುಗ್ರಹ ನಿಮಗೆ 10ರಿಂದ ಆರಂಭ ಆಗುತ್ತೆ. ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ನಂಬರ್ 5ನ್ನು ನೀವು 10ನೇ ತಾರೀಕಿನಿಂದಲೂ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ನಿಮಗೆ ಚಂದ್ರನ ಬೆಂಬಲ ಇರುವಂತಹ ಡೇಟ್ಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಚಂದ್ರನ ಬೆಂಬಲ ಇರುವಂತಹ ಡೇಟ್ಗಳಲ್ಲಿ ನೀವು ಅಲ್ಲಿ 15 ದಿನಾಂಕಗಳು ಬಂದಿವೆ. ಆ ದಿನಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಹಾಗೂ ಸಂಖ್ಯೆ 2 ನಂಬರ್ 2 ಬಳಸ್ಕೋಬೋದಾಗಿದೆ. ಇವೆಲ್ಲವೂ ನಿಮಗೆ ಈ ತಿಂಗಳಲ್ಲಿ ಬರತಕ್ಕಂಥ ವಿಶೇಷವಾದ ಫಲಗಳು. ಜೊತೆಗೆ ಅಲ್ಲಿ ವೈಟ್ ಅಥವಾ ಬಿಳಿಯ ಬಣ್ಣ ಶುಕ್ರನ ಅನುಗ್ರಹ ನಿಮಗೆ 20ರವರೆಗಿರುತ್ತೆ. ಹಾಗೆ 20ರವರೆಗೆ ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ 6ನ್ನು ನೀವು 20ನೇ ತಾರೀಕುವರೆಗೂ ಬಳಸ್ಕೊಳ್ಬೋದು. ಇವೆಲ್ಲವನ್ನು ನೀವು ಗಮನದಲ್ಲಿಟ್ಕೊಂಡು ಆ ಒಂದು ಆಯಾ ದಿನಾಂಕಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ, ಶುಕ್ರನ ಬೆಂಬಲ ಅಥವಾ ಇರುವ ಗುರು ಆದಿತ್ಯನ ಬೆಂಬಲ, ರವಿಯ ಬೆಂಬಲ ಇರುವಂಥ ದಿನಗಳನ್ನು ಗಮನಿಸಿ ಅವುಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ನಿಮಗೆ ಇರತಕ್ಕಂಥ ಗ್ರಹಗಳ ಒಂದು ದೋಷ, ಉದಾಹರಣೆಗೆ ಅಲ್ಲಿ ರವಿಯ ಬೆಂಬಲ 16 ಬೆಳಕು ಇರುವುದಿಲ್ಲ, ಬುಧನ ಬೆಂಬಲ ಆರಂಭದಲ್ಲಿ ಇರುವುದಿಲ್ಲ, ಮಂಗಳ ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿರ್ತಾನೆ. ಅಲ್ಲದೆ ರಾಹು ಕೇತುಗಳು ಸಹ ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿರುವಂಥ ಘಟನೆಗಳಿರ್ತವೆ. ಇವೆಲ್ಲ ಘಟನೆಗಳ ವಿಷಯವಾಗಿ ನೀವು ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರವನ್ನು ಪಠನೆ ಮಾಡ್ಬೋದು. ಜೊತೆಗೆ ಗಣೇಶ ಅಥವಾ ಈ ಗಣಪತಿಯ ಸ್ತೋತ್ರಗಳನ್ನು ಹೇಳುವಂಥದ್ದು, ವಿಷ್ಣು ಅಥವಾ ನಾರಾಯಣನ ಭಕ್ತಿ ಮಾಡುವಂಥದ್ದು, ಶಿವ ಅಥವಾ ಈಶ್ವರನ ಭಕ್ತಿ, ಅಮ್ಮನವರ ಅಥವಾ ದೇವಿ ಭಕ್ತಿಗಳನ್ನು ಮಾಡುವಂಥದ್ದು, ಜೊತೆಗೆ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಒಂದು ಅಷ್ಟೋತ್ತರ ಮುಂತಾದವುಗಳನ್ನು ಪಠನೆ ಮಾಡುವಂಥದ್ದು, ಯಾವುದೇ ರೀತಿ ದೇವಾಲಯಗಳ ಸಂದರ್ಶನ ಮಾಡಿ ದಾನ ಧರ್ಮ ಇತ್ಯಾದಿಗಳನ್ನು ಮಾಡುವಂಥದ್ದು, ಇಂತಹದ ಹಲವಾರು ಉಪಾಯಗಳಿಂದ ನಿಮಗೆ ಇರತಕ್ಕಂಥ ಗ್ರಹಗಳ ದೋಷ ನಿವಾರಣೆ ಮಾಡಿಕೊಳ್ಳೋದಾಗಿದೆ. ಹನುಮಾನ್ ಭಕ್ತಿಯನ್ನು ನಿರಂತರವಾಗಿ ಮುಂದುವರಿಸಿ, ಯಾಕಂದರೆ ಸಾಡೆ ಸಾತಿಯ ಪರಿಣಾಮದಿಂದ ಇನ್ನೂ ಆಚೆ ಬಂದಿಲ್ಲ. ಹಾಗಾಗಿ ಶನಿವಾರದಂದು ಆಂಜನೇಯ ದೇವಾಲಯ ಸಂದರ್ಶನ, ಹನುಮಾನ್ ಚಾಲೀಸ ಪಠಣೆ, ಶನಿವಾರದಂದು ಆಂಜನೇಯ ದೇವಾಲಯಗಳ ಎಣ್ಣೆ, ತುಳಸಿ ಇತ್ಯಾದಿಗಳನ್ನು ಸಮರ್ಪಣೆ ಮಾಡುವಂಥದ್ದು ಮುಂತಾದ ಸರಳವಾದ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗವನ್ನು ಅನುಸರಣೆ ಮಾಡಿ ಎಲ್ಲ ಕುಂಭರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.